ಬೇಕು ಅಂತ ಒಂದಷ್ಟು ವರ್ಷಗಳಿದೆ.
ಹಾಸ್ಟೆಲ್ ಹೊಸ ಬಿಲ್ಡಿಂಗ್ ಬೇಕಾಯಿತು ಅಲ್ಲಿ. ಮಿಕ್ಕಿದೆಲ್ಲ ಇರೋ ಜಾಗ ಇಕ್ಕಟ್ಟಿದ್ರು ಸಹಿತ ಹಾಸ್ಟೆಲ್ ನೀಟಾಗಿ ಇಟ್ಟಿದ್ದಾರೆ. ಅಲ್ಲಿ ತಿಂಡಿ ತಿಂದಿದೀವಿ. ಇರೋದ್ರಲ್ಲಿ ಅದು ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಹೊಸ ಬಿಲ್ಡಿಂಗ್ ಅಂತೂ ಅಗತ್ಯ ಇದೆ. ಜೊತೆಗೆ ಪಕ್ಕದ ಆಶ್ರಮ ಶಾಲೆದು ಹೊಸ ಬಿಲ್ಡಿಂಗ್ ಆಗಿದೆ, ಅದು ನೋಡಿದ್ವಿ. ಅದು ಈಗ ಈ ಮಂತ್ ನಲ್ಲಿ ಮಕ್ಕಳನ್ನ ಸೇರಿಸ್ತಾರೆ. ಒಂದು 10 ಡೇಸ್ ನಲ್ಲಿ ಫಿನಿಶಿಂಗ್ ವರ್ಕ್ಸ್ ಇದೆ. ಹ್ಯಾಂಡ್ ಓವರ್ ಮಾಡಿದ ತಕ್ಷಣ ಅದು 150 ಜನ ಮಕ್ಕಳು ಸ್ಟ್ರೆಂತ್ ಸ್ಯಾಂಕ್ಷನ್ ಆಗಿದೆ. ಅಪ್ಲಿಕೇಶನ್ಸ್ ಬಂದಿದೆ. ಈ ಮಂತ್ ಎಂಡ್ ಅಲ್ಲಿ ಎಲ್ಲ ಮಕ್ಕಳು ಸೇರ್ತಾರೆ. ಒಂದು 10 ಡೇಸ್ ನಲ್ಲಿ ಹಾಸ್ಟೆಲ್ ಬಿಲ್ಡಿಂಗ್ ನಮಗೂ ಹ್ಯಾಂಡ್ ಓವರ್ ಆದ ತಕ್ಷಣ ಮಕ್ಕಳನ್ನ ಸೇರಿಸ್ಕೊಳ್ಳಿಕ್ಕೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ.
ಈ ಪಶುವೈದ್ಯಕೀಯ ಇದ್ರದ್ದು ಒಂದಷ್ಟು ಬೇಡಿಕೆ ಇತ್ತು, ಹೊಸದೊಂದು ಆಗ್ಬೇಕು, ಹಾಸ್ಪಿಟಲ್ ಆಗ್ಬೇಕು ಅಂತ. ಒಂದಷ್ಟು ವರ್ಷಗಳಾಯ್ತು ಹೊಸದಾಗಿ ಓಪನ್ ಆಗಿ. ಇದೀಗ ನೀವೇ ನೋಡ್ತಾ ಇದ್ದೀರಿ, ಅದಕ್ಕೆ ಒಂದು ಡಾಕ್ಟರ್, ಪರ್ಮನೆಂಟ್ ಡಾಕ್ಟರ್ ಬೇಕು ಅನ್ನೋದು ಕೂಡ ಒಂದು ಇದಿತ್ತು. ಆದ್ರೆ ಅದು ಇನ್ನೂ ಓಪನ್ ಆಗಿಲ್ಲ. ಒಂದಷ್ಟು ಸೋರುವಂತದ್ದು ಇದೆಲ್ಲ ಆಗಿದೆ. ಇದ್ರ ಏನ್ ಕ್ರಮ?
ಸೊ ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಬಿಲ್ಡಿಂಗ್ಸ್ ಏನೇ ಕಟ್ಟಿದ್ರು ನಾವು ಮೇಲ್ಗಡೆ ಒಂದು ಸ್ಲೋಪ್ ಕೊಡಬೇಕು, ಇಲ್ಲ ಶೀಟ್ ರೂಫ್ ಹಾಕ್ಬೇಕು. ತಾವು ಯಾವುದೇ ಇಲ್ಲಿ ಪ್ರೈವೇಟ್ ಬಿಲ್ಡಿಂಗ್ ನೋಡಿ, ಮೇಲ್ಗಡೆ ಶೀಟ್ ಹಾಕ್ತಾರೆ. Because ಇಲ್ಲಿ ಆಗ ಮಳೆಗೂ ಶೀಟ್ ಇದ್ರೆ ಮಾತ್ರ ಬಿಲ್ಡಿಂಗ್ ರೂಫ್ ಸ್ವಲ್ಪ ಲೀಕೇಜ್ ಆಗದೆ ನಿಯಂತ್ರಣ ಆಗ್ಲಿಕ್ಕೆ ಸಾಧ್ಯ ಇದೆ. ಸೊ ಅದು ಈಗ ಪಶುವೈದ್ಯಕೀಯ ಹಾಸ್ಪಿಟಲ್ ಡಾಕ್ಟರ್ ಬೇರೆ ಪಕ್ಕದವರು ಚಾರ್ಜ್ ಹಾಕಿದ್ದಾರೆ. ಕಾಂಟ್ರಾಕ್ಟ್ ಡಾಕ್ಟರ್ ಇಲ್ಲಿ ಪೋಸ್ಟಿಂಗ್ ಆಗಿದ್ದಾರೆ. ಅವ್ರ ತಾಯಿಗೇನು ಹುಷಾರಿಲ್ಲ ಅನ್ನೋ ಅವ್ರು ಇವತ್ತು ರಜಾ ತಗೊಂಡಿರೋ ಕಾರಣ ಇವತ್ತು ಡಾಕ್ಟರ್ ಇಲ್ಲ. ಇಲ್ಲ ಅಂದ್ರೆ ಇಲ್ಲಿ ಡಾಕ್ಟರ್ ಪೋಸ್ಟಿಂಗ್ ಆಗಿದ್ದಾರೆ. ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಡಾಕ್ಟರ್ ಇದ್ದಾರೆ.
ನೂತನವಾಗಿ ಕಟ್ಟಡ ಓಪನ್ ಆಗಿದೆ, ಬಟ್ ಅಲ್ಲಿ ಅವರು ಕೆಲಸ ಮಾಡ್ತಿಲ್ಲ, ಹಳೆಯ ಇದರಲ್ಲಿ ಕೆಲಸ ಮಾಡ್ತಾರೆ. ಯಾವ ರೀತಿ
ಶಿಫ್ಟಿಂಗ್ ನಾವು ನೋಡ್ತೀವಿ. ಶಿಫ್ಟಿಂಗ್ ಮಾಡ್ಲಿಕ್ಕೆ ಇನ್ಸ್ಟ್ರಕ್ಷನ್ ಕೊಡ್ತೀವಿ, ಹೇಳಿದೀನಿ.
ರಾಜ್ಯ ಹೆದ್ದಾರಿ ರಸ್ತೆಯನ್ನು ನೋಡಿದ್ರೆ ಒಂದಷ್ಟು ಸಮಸ್ಯೆಗಳು ಬಂದಿದೆ.
ಎಸ್, ಬ್ರಿಡ್ಜ್ ವರ್ಕ್ ಮಂಜೇಶ್ವರ, ಇದು ಸುಬ್ರಹ್ಮಣ್ಯ ಹೈವೇ ಏನಿದೆ, ಅದು ಮಳೆ ಸ್ವಲ್ಪ ಬೇಗ ಆಗಿರೋ ಕಾರಣ ಅವರು ರೋಡ್ ಸ್ವಲ್ಪ ಸರಿ ಮಾಡ್ಲಿಕ್ಕೂ ಆಗಿರ್ಲಿಲ್ಲ. ಬಟ್ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ. ಈಗ ನಮಗೂ ಮಳೆಗಾಲ ಶುರು ಆಗಿದೆ. ಈಗ ವರ್ಕ್ ಮಾಡೋದು ಕಷ್ಟ.
ಅದು ಒಂದಷ್ಟು ಸಂಪರ್ಕ ಕಡಿತ ಭೀತಿ ಕೂಡ ಇದೆ ಅಲ್ಲಿ.
ಅದು ರೆಡಿ ಮಾಡ್ತಾರೆ. ಮಳೆ ಸ್ವಲ್ಪ ಬ್ರೇಕ್ ಕೊಟ್ರೆ ಸ್ವಲ್ಪ ರೋಡ್ ರೆಡಿ ಮಾಡ್ತಾರೆ. ಮತ್ತೆ ರಿಫ್ಲೆಕ್ಟರ್ಸ್ ಎಲ್ಲ ಹಾಕಿ ಯಾವುದೇ ರೀತಿ ಡ್ರೈವ್ ಮಾಡ್ಕೊಂಡು ಬರೋರ್ಗು ತೊಂದರೆ ಆಗದೆ ರೀತಿನಲ್ಲಿ ನೈಟ್ ಹೊತ್ತು ರೆಡಿ ಮಾಡ್ಲಿಕ್ಕೂ ಅಲ್ಲಿ AW ಅವ್ರಿಗೂ ಹೇಳಿದೀನಿ. ಮತ್ತೆ ನಾನು ಕಂಪ್ಲೈನ್ಸ್ ರಿಪೋರ್ಟು ಸಹಿತ ತಗೊಂತೀನಿ. Thank you.